ಮಂದರೂಪ ಗ್ರಾಮದ ಗ್ರಾಮದೇವತೆ ಶ್ರೀ ಮಳಸಿದ್ಧ ದೇವ ಅವರ ಕೃಪಾವಾಣಿ ಭಕ್ತರ ಮನಗಳವರೆಗೆ ತಲುಪುತ್ತಿದೆ. ಹಿಂದಿನ ವರ್ಷ ಮುಗಿದಿದೆ, ಈಗ ಹೊಸ ವರ್ಷದ ಪಯಣ ಆರಂಭವಾಗಿದೆ. ಹಿಂದೆ ನಡೆದ ದಿನಗಳು, ಸಿಕ್ಕ ಅನುಭವಗಳು, ಮಾಡಿದ ತಪ್ಪುಗಳು ಇವೆಲ್ಲವನ್ನೂ ಮನದೊಳಗೆ ಹೊರೆ ಮಾಡಿಕೊಂಡಿರದೆ ಪಾಠವಾಗಿ ಸ್ವೀಕರಿಸಿ ಮುಂದೆ ಸಾಗುವ ಸಮಯ ಇದು. ಭಕ್ತರೇ, ಜೀವನದಲ್ಲಿ ಮಾಡಿದ ಪ್ರತಿಯೊಂದು ಕರ್ಮ ನಮ್ಮ ಬದುಕಿಗೆ ಗುರುತು ಹಾಕುತ್ತದೆ. ಒಳ್ಳೆಯ ಕರ್ಮ ಮಾಡಿದವರಿಗೆ ಅದರ ಫಲ ಖಂಡಿತವಾಗಿ ದೊರೆಯುತ್ತದೆ. ಯಾರಿಗೋ ಬೇಗ, ಯಾರಿಗೋ ಸ್ವಲ್ಪ ತಡವಾಗಿ, ಆದರೂ ಅದು ತಪ್ಪುವುದಿಲ್ಲ. ಮತ್ತೊಂದು ಸಂಗತಿ ನೆನಪಿಟ್ಟುಕೊಳ್ಳಿ, ಕೆಟ್ಟ ಕರ್ಮದ ಫಲ ಎಲ್ಲಿಗೂ ಹೋಗುವುದಿಲ್ಲ, ಅದೇ ಜೀವನದಲ್ಲೇ ಎದುರಾಗುತ್ತದೆ. ಮಾಡಿದ ಕೆಲಸವನ್ನು ಮನಕ್ಕೆ ನೆನಪಿಸುವಂತೆ ಮಾಡುತ್ತದೆ. ಆದ್ದರಿಂದ ಹೊಸ ವರ್ಷದಲ್ಲಿ ಮನವನ್ನು ಶುದ್ಧವಾಗಿಟ್ಟುಕೊಳ್ಳಿ, ಆಲೋಚನೆಗಳನ್ನು ಸರಳವಾಗಿಟ್ಟುಕೊಳ್ಳಿ ಮತ್ತು ಕರ್ಮವನ್ನು ಸತ್ಯಸಂಧವಾಗಿ ಮಾಡಿ. ಇಂದು ಮಾಡಿದ ಒಳ್ಳೆಯ ಕರ್ಮ ನಾಳೆ ನಿಮ್ಮ ನೆಮ್ಮದಿಗೆ ಕಾರಣವಾಗುತ್ತದೆ. ಒಬ್ಬರಿಗೊಬ್ಬರು ಪ್ರೀತಿ, ದ್ವೇಷವನ್ನು ದೂರವಿಡಿ, ಸಾಧ್ಯವಾದಲ್ಲಿ ಸಹಾಯ ಮಾಡಿ, ಸೇವೆ ಮಾಡಿ. ಮಾನವೀಯತೆಯಲ್ಲೇ ನಿಜವಾದ ಭಕ್ತಿ ಅಡಗಿದೆ. ಕೆಲವೊಮ್ಮೆ ದಾರಿ ಕಠಿಣವಾಗಿ ಕಾಣಬಹುದು, ಮನಸ್ವಲ್ಪ ಕುಗ್ಗಿದಂತೆ ಅನಿಸಬಹುದು. ಆ ಸಮಯದಲ್ಲಿ ಧೈರ್ಯ ಕಳೆದುಕೊಳ್ಳಬೇಡಿ, ಶ್ರದ್ಧೆ ಮತ್ತು ಸಹನೆಯನ್ನು ಜೊತೆಯಲ್ಲಿಟ್ಟುಕೊಳ್ಳಿ. ಸರಿಯಾದ ದಾರಿ ತಾನಾಗಿಯೇ ಸ್ಪಷ್ಟವಾಗುತ್ತದೆ. ಮಂದರೂಪ ಗ್ರಾಮದ ಮೇಲೆ, ಪ್ರತಿ ಮನೆಯ ಮೇಲೆ, ಪ್ರತಿ ಭಕ್ತರ ಜೀವನದ ಮೇಲೆ ಕೃಪೆಯ ಆಶೀರ್ವಾದ ಸದಾ ಇರಲಿ. ಸುಖ, ಸಮಾಧಾನ ಮತ್ತು ಶಾಂತಿ ನಿಮ್ಮ ಬದುಕಿನಲ್ಲಿ ನೆಲೆಸಲಿ. ಹೊಸ ವರ್ಷ ಒಳ್ಳೆಯ ಕರ್ಮಗಳಿಂದ ಬೆಳಗಲಿ. ಇದೆ ಮಂದರೂಪ ಗ್ರಾಮದ ಗ್ರಾಮದೇವತೆ ಶ್ರೀ ಮಳಸಿದ್ಧ ದೇವ ಅವರ ಕೃಪಾವಾಣಿ.